ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ವ್ಯಕ್ತಿ ನಿಜವಾದ ಭಾವನೆಗಳು ಏನು ಓಡ್ತಾ ಇದೆ, ಅವ್ರ ಮೈಂಡಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ರೀತಿಯ ಒಂದು ಭಾವನೆಗಳು ಓಡ್ತಾ ಇದೆ ಅಂತ ನೋಡೋಣ. ಅವರ ನಿಜವಾದ ಭಾವನೆಗಳು ಏನಾಗಿರುತ್ತೆ ನಿಮ್ಮ ಮೇಲೆ ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ನ ನೆನ್ಪು ಮಾಡಿಕೊಂಡು ಅವರ ಫೋಟೋ ಇದ್ದರೆ ಫೋಟೋನ ನೋಡ್ಕೊಳ್ಳಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ವ್ಯಕ್ತಿಗಳ ನಿಜವಾದ ಭಾವನೆಗಳು ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲಿ ಇದೆ ಅಂತ ಅನ್ನಿಸ್ತದೆ. ಅವರ ಭಾವನೆಗಳು ತುಂಬಾ ಫಾಸ್ಟ್ ಫಾಸ್ಟಾಗಿ ಥಿಂಕ್ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ತುಂಬ ಫಾಸ್ಟಾಗಿ ಯೋಚನೆ ಮಾಡ್ತಿದ್ದಾರೆ. ಏನೋ ಒಂದು ಸಮಥಿಂಗ್ ಅವರಿಗೆ ಒಂದಿಷ್ಟು ಅನುಮಾನಗಳು ಸ್ಟಾರ್ಟ್ ಆಗಿರ್ಬೋದು. ಮತ್ತು ಕೆಲವರ ಮಧ್ಯ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ಸ್ಟಾರ್ಟ್ ಆಗಿರ್ಬೋದು. ಆಲ್ರೆಡಿ ಇದನ್ನು ನಿಮಗೆ ಗೊತ್ತಾಗಿರ್ಬೋದು, ಈ ಟೊ ಈ ವಿಚಾರ ನಿಮಗೆ ಗೊತ್ತಾಗಿರ್ಬೋದು. ಸದ್ಯಕ್ಕೆ ಅವರು ನಿಮ್ಮ ಮೇಲೆ ಒಂದಿಷ್ಟು ಅಂದರೆ ಒಂದಿಷ್ಟು ಫೈನಾನ್ಷಿಯಲಿನೂ ಕೂಡ ಏನೋ ಥಿಂಕ್ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಸದ್ಯದ ಭಾವನೆಗಳು ನಿಮ್ಮ ಮೇಲೆ ಏನಿದೆ ಅಂದರೆ ಫೈನಾನ್ಷಿಯಲಿ ಯೋಚನೆ ಮಾಡ್ತಾ ಇರುವಂಥದ್ದು ಇದೆ. ಕೆಲವರಿಗೆ ನಿಮ್ಮ ಮೇಲೆ ಮೀಟ್ ಮಾಡೋ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಮೀಟ್ ಮಾಡಬೇಕು, ಓಪನ್ ಆಗಿ ನಿಮ್ಮ ಜೊತೆ ಮಾತಾಡಬೇಕು ಅಂತ. ಮತ್ತು ನೀವು ಅವ್ರ ಜೊತೆಗೆ ಇದ್ದಂಥ ಒಂದು ಟೈಮ್ನ ನೋಡ್ತಾ ಇರುವಂಥದ್ದು, ಟೈಮ್ನ ನೋಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಮೇಲಿರುವಂಥ, ನಿಮ್ಮ ಬಗ್ಗೆ ಇರುವಂಥ ಒಂದು ಕೆಲವರ ಕೆಲವರಲ್ಲಿ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗೋದ್ರಲ್ಲಿ ಇದೆ. ನಿಮ್ಮ ಮೇಲೆ ತುಂಬ ಒಂದು ಒಳ್ಳೆ ರೀತಿಯ ಭಾವನೆ ಅವ್ರ ತಲೆಯಲ್ಲಿ ಓಡ್ತಾ ಇದೆ. ಕೆಲವರ ಮೈಂಡಲ್ಲಿ ನಿಮ್ಮ ಮೇಲೆ ಪ್ರೀತಿ ಇದ್ರೂ ಕೂಡ ಅದನ್ನು ಸರಿಯಾಗಿರೋ ರೀತಿ ರೀತಿಯಲ್ಲಿ ತೋರಿಸ್ತಾ ಇಲ್ಲ, ಅಂದರೆ ಹೇಳ್ತಾ ಇಲ್ಲ ನಿಮಗೆ ಅವರು. ಯಾಕೆಂದರೆ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಒಂದಿಷ್ಟು ಬ್ಯಾಲೆನ್ಸಿಂಗ್ ಮೂಡಲ್ಲಿ ಅವರು ಇದ್ದಾರೆ. ಮತ್ತು ನೀವು ಕೆಲವರು ಇಲ್ಲಿ ತುಂಬಾ ಕೆಲವರು ತುಂಬಾ ಡಿಪ್ರೆಷನ್ ಲೆವೆಲಲ್ಲಿ ಹೋಗಿದ್ದೀರಾ. ಅವರಿಂದ ತುಂಬ ಒಂದು ಅವರ ಮಾತಿಂದ ನಿಮಗೆ ತುಂಬ ನೋವಾಗಿದೆ ಇಲ್ಲಿ ಅಂತ ಒಂದು ಸಂದೇಶ ಬಂದಿರುವಂಥದ್ದು. ಒಂದಿಷ್ಟು ಮಾತುಗಳಿಗೆ ಕಣ್ಣೀರನ್ನು ಹಾಕ್ತಾ ಇದ್ದೀರಾ. ಅವರು ಈ ಥರ ಮಾತಾಡಬಾರ್ದಾಗಿತ್ತು ಅನ್ನೋ ಒಂದು ಥಾಟ್ಸ್ ನಿಮಗೆ ಓಡ್ತಾ ಇರ್ಬೋದು.
ನೀವು ಇಲ್ಲಿ ಕನ್ಫ್ಯೂಷನ್ಸ್ ಇರ್ಬೋದು ನಿಮಗೆ, ಅವರು ಕೂಡ ಖುಷಿಯಾಗಿದ್ದಾರೆ ಅಂತ ನೀವು ಅಂದ್ಕೊಂಡಿರ್ಬೋದು. ಕೆಲವರು ಅವರು ಕೂಡ ತುಂಬ ಸಫರ್ ಮಾಡ್ತಿದ್ದಾರೆ. ಅವರು ಈ ಥರ ನಾನು ಮಾತಾಡಬಾರ್ದಾಗಿತ್ತು, ಬಟ್ ನೀವು ಅದಕ್ಕೆ ರಿಯಾಕ್ಟ್ ಮಾಡಿದ್ದೀರಾ ಅಂತ ಇದೆ ಇಲ್ಲಿ. ಅವ್ರ ಮಾತಿಗೆ ನೀವು ರಿಯಾಕ್ಟ್ ಮಾಡಿದರೆ ಅದು ಕೂಡ ಅವ್ರಿಗೆ ನೋವಾಗಿದೆ. ಬಟ್ ಇಲ್ಲಿ ನಿಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ನೀವು ಆಲ್ಮೋಸ್ಟ್ ಏನೇ ಆದ್ರೂ ಕೂಡ ಒಂದಿಷ್ಟು ಸ್ಟ್ರಾಂಗ್ ಆಗಿ ಇರಬೇಕು. ಯಾಕಂದರೆ ಇಲ್ಲಿ ನೋಡ್ತಾ ಇರುವಂಥವ್ರು ಕೆಲವರು ಸೋಲ್ಮೇಟ್ ಇದ್ದೀರಾ, ಅವರು ಏನೇ ಆದ್ರೂ ಕೂಡ ನಿಮಗೆ ಕನೆಕ್ಟ್ ಆಗೇ ಆಗ್ತಾರೆ ಅನ್ನೋ ಒಂದು ಮೈಂಡನ್ನು ನೀವು ಇಟ್ಕೊಳ್ಬೇಕು. ಯಾಕಂದರೆ ಸೋಲ್ಮೇಟ್ ಇರೋರು ಅಷ್ಟು ಬೇಗ ಒಂದು ಬೇರೆ ಆಗೋ ಥರ ಡೆಸಿಷನ್ನ ತಗೊಳ್ಳೋದಿಲ್ಲ. ಅಲ್ಲಿ ತುಂಬಾ ನೋವು ಪಡ್ಕೊಳ್ಳೋದು ತುಂಬಾ ಇರುತ್ತೆ, ಬಟ್ ಬೇರೆ ಆಗೋದಕ್ಕೆ ಟ್ರೈ ಮಾಡೋದಿಲ್ಲ. ಎಲ್ಲೋ ಒಂದು ಕಡೆ ನೀವು ತುಂಬ ಖುಷಿಯಾಗಿ ಇರಿ ಅನ್ನೋದು ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಖುಷಿಯಾಗಿ ಇರಿ, ಬಟ್ ಒಂದು ಸ್ವಲ್ಪ ಕಾ ಫೋನ್ ಪಿಕ್ ಮಾಡಿ, ಕಾಲ್ ಪಿಕ್ ಮಾಡಿ ಅಂತ ಬಂದಿರುವಂಥದ್ದು. ಒಂದು ಮೆಸೇಜ್ನಾದರೂ ಮಾಡಿ ಅಂತ ಕೆಲವರು ಇಲ್ಲಿ ಹೇಳ್ತಾ ಇರ್ಬೋದು. ಅವ್ರ ಮೈಂಡಲ್ಲಿ ಒಂದು ಮೆಸೇಜ್ ರಿಪ್ಲೈ ಮಾಡಿ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಅವ್ರು ಯಾವಾಗ ಬರ್ತಾರೆ, ಅವ್ರು ನಿಜವಾಗ್ಲೂ ನಮ್ಮ ಮೇಲೆ ಪ್ರೀತಿ ಇದೆಯಾ, ಇಷ್ಟು ದಿನ ವೆಯ್ಟ್ ಮಾಡಿಸ್ತಿದ್ದಾರೆ, ಅವ್ರಿಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದೆಯಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ನಿಮಗೆ ಸ್ಟಾರ್ಟ್ ಆಗಿರ್ಬೋದು. ಅವ್ರ ಮೈಂಡಲ್ಲಿ ನೀವಿಷ್ಟು ಇಲ್ಲಿ ನೋವು ಇದೆ ನಿಮಗೆ, ಅದು ಅದರಷ್ಟೇ ಅವರು ಸೇಮ್ ನೋವಿದೆ, ಬಟ್ ಅದನ್ನು ಅವರು ತೋರಿಸ್ಕೊಳ್ತಾ ಇಲ್ಲ. ಇಲ್ಲಿ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ, ಕೋಪನೂ ಇದೆ. ಹಾಗಾಗಿ ಅದನ್ನು ಅವರು ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಸ್ಟಾರ್ಟಿಂಗಲ್ಲೇ ಬಂದಿರೋದು ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಕೋಪ ಮತ್ತು ಪ್ರೀತಿ ಮಧ್ಯೆ ಬ್ಯಾಲೆನ್ಸಿಂಗ್ ಆಗಿ ಇದೆ. ಹಾಗಾಗಿ ಒಂದಿಷ್ಟು ಟೈಮ್ಗಳು ಬೇಕಾಗ್ಬೋದು, ಗಂಟೆಗಳು ಬೇಕಾಗ್ಬೋದು, ದಿನಗಳು ಬೇಕಾಗ್ಬೋದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ಅಂದರೆ ಒಂದಿಷ್ಟು ಸರ್ಪ್ರೈಸ್ನ ಕೊಡಬೇಕು ನಿಮಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಒಂದಿಷ್ಟು ಸರ್ಪ್ರೈಸ್ಗಳು, ಗಿಫ್ಟ್ಗಳು ನಿಮಗೆ ಬರುವಂಥ ಚಾನ್ಸಸ್ ಇದೆ. ಮತ್ತು ಕೆಲವರು ಕೂತು ಯೋಚನೆ ಮಾಡ್ತಾ ಇರ್ಬೋದು, ಕೆಲವರು ಮೆಡಿಟೇಟ್ ಮಾಡ್ತಾ ಇರ್ಬೋದು, ಯಾಕೆ ಈ ಥರ ಮಾಡಿದರೆ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಕೆಲವ್ರಿಗೆ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್, ಏನಾಯಿತು ಸಡನ್ನಾಗಿ ಅಂತ. ಕೆಲವ್ರ ಮನೆಗೆ ಇಲ್ಲಿ ನಾಯಿ ಮರಿ ಬರೋದ್ರಲ್ಲಿ ಇದೆ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಾಯಿ ಮರಿ ಬರುವಂಥ ಚಾನ್ಸಸ್ ಇದೆ. ನಿಮ್ಮನ್ನೇ ತುಂಬಾ ಕಾಳಜಿ ಮಾಡುವಂಥದ್ದು ಇದೆ. ನಿಮ್ಮನ್ನು ತುಂಬಾ ಇಲ್ಲಿ ಅವರು ಯೋಚನೆ ಮಾಡ್ತಿದ್ದಾರೆ, ನಿಮ್ಮನ್ನು ತುಂಬ ಕಾಳಜಿ ಮಾಡಬೇಕು, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು. ನಿಮಗಿರುವಂಥ ಸಮಸ್ಯೆಗಳಿರ್ಬೋದು, ಕೆಲವ್ರಿಗೆ ಇಲ್ಲಿ ಫೈನಾನ್ಷಿಯಲಿ ಸಫರ್ ಮಾಡ್ತಾ ಇರೋರ್ಗೂ ಕೂಡ ಹೆಲ್ಪ್ ಮಾಡೋದು ಹೆಲ್ಪ್ ಮಾಡುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ತುಂಬಾ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂದರೆ ಪ್ರೀತಿ ಮಾಡಬೇಕು ಅನ್ನೋದು ತುಂಬ ಕನಸುಗಳನ್ನು ಇಟ್ಕೊಂಡಿರುವಂಥದ್ದು ಇದೆ. ಬಟ್ ಇಲ್ಲಿ ಬಟ್ ಆಗ್ತಾ ಇಲ್ಲ ಅವ್ರಿಗೆ. ಮೋಸ್ಟ್ಲಿ ಅವ್ರ ಜಾಬ್ ವರ್ಕ್ ಇರ್ಬೋದು, ಇಲ್ಲ ಮನೆಯಲ್ಲಿ ಇರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು. ಈ ವಿಚಾರಕ್ಕೆ ನಿಮ್ಮನ್ನು ಸರಿಯಾಗಿರೋ ರೀತಿಯಲ್ಲಿ ನೋಡ್ಕೊಳ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಇಷ್ಟ ಆಗಿದೆ, ಬಟ್ ಅದನ್ನು ನಿಮ್ಮ ಮುಂದೆ ತೋರಿಸ್ಕೊಳ್ತಾ ಇಲ್ಲ. ನಿಜವಾಗಿರುವಂಥ ಭಾವನೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದ್ರೂ ಕೂಡ ಅವ್ರಿಗೆ ತೋರಿಸ್ಕೊಳ್ಳೋಂಥ ಪರಿಸ್ಥಿತಿಲಿ ಅವರು ಇಲ್ಲ. ಒಂದಿಷ್ಟು ದಿನಗಳಿಂದ ನೀವು ವೆಯ್ಟ್ ಮಾಡ್ತಾ ಇರ್ಬೋದು ಈ ಭಾವನೆಗಳ ಬಗ್ಗೆ ತಿಳ್ಕೊಳ್ಬೇಕು ಅಂತ. ನಿಮ್ಮನ್ನು ಎಲ್ಲೋ ಒಂದು ದೂರದ ಪ್ರಯಾಣಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಕೆಲವರು. ಇಲ್ಲಿ ಇನ್ನು ಕೆಲವರು ಎಲ್ಲೋ ಟ್ರಾವೆಲಿಂಗ್ ಮೂಡಲ್ಲಿ ಇದ್ದೀರಾ, ಯಾವುದೋ ಟೆಂಪಲ್ಗೆ ಟ್ರಾವೆಲಿಂಗ್ ಮಾಡುವಂಥದ್ದು ಕೂಡ ಇದೆ ಒಟ್ಟಿಗೆನೆ. ಈ ಥರ ಎಲ್ಲ ಅವ್ರಿಗೆ ಯೋಚನೆಗಳು ಸ್ಟಾರ್ಟ್ ಆಗಿದೆ. Thank you. Start ಆಗಿದೆ. ಮತ್ತು ಯಾರ್ದು ಇಲ್ಲಿ ತುಂಬಾ ಗಿಫ್ಟ್ ಬರೋದ್ರಲ್ಲಿ ಇದೆ ಅಂತಲೇ ಇಲ್ಲಿ ತುಂಬಾ ಗಿಫ್ಟ್ಸ್ಗಳು ಕಾಣಿಸ್ತಾ ಇದೆ. ಗಿಫ್ಟ್ಸ್ ಕೊಡಬೇಕು ಅನ್ನೋದು ಅವರ ತುಂಬ ಜನರ ಇಲ್ಲಿ ಮೈಂಡ್ ಬರ್ತಾ ಇರೋದ್ರಿಂದ ತುಂಬ ಗಿಫ್ಟ್ಗಳು ಬರುವಂಥದ್ದು ಇದೆ. ಅಂದರೆ ಒಂದೇ ಸಲ ಕಂಟಿನ್ಯೂಸ್ ಆಗಿ ಒಂದೇ ಸಲ ಸರ್ಪ್ರೈಸಿಂಗ್ ಆಗಿ ಒಂದಲ್ಲ ಎರಡಲ್ಲ ಒಂದು ಒಂದು ಫೈವ್ ಗಿಫ್ಟ್ಸ್ ಒಂದೇ ಸಲ ನಿಮಗೆ ತಂದುಕೊಡುವ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿರ್ಬೋದು. ಇನ್ನು ಕೆಲವ್ರಿಗೆ ಇಲ್ಲಿ ಟ್ರಾವೆಲಿಂಗ್ ಕರ್ಕೊಂಡು ಹೋಗುವಂಥದ್ದು ಸರ್ಪ್ರೈಸಾಗಿ ನಿಮಗೆ ಇಷ್ಟವಾಗಿರುವಂಥ ಪ್ಲೇಸ್ನ ತೋರಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಕೆಲವರಿಗೆ ಇಲ್ಲಿ ಒಂದು ಒಂದು ಸೈಲೆನ್ಸ್ ಪ್ಲೇಸ್ಗೆ ಕರ್ಕೊಂಡು ಹೋಗುವಂಥ ಚಾನ್ಸಸ್ ಇದೆ ಅಂತ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.